ಇದನ್ನು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಎನ್ ಎ ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆಯನ್ನು ತೆರವುಗೊಳಿಸಲಿಕ್ಕೆ ಹೋಗಿದ್ರು ಅನಧಿಕೃತವಾಗಿ ಅದನ್ನು ಕಾನೂನುಬದ್ಧವಾಗಿ ಯಾವ ಆಧಾರದ ನೀವು ತೆಗಿತಾ ಇದ್ದೀರಿ ಇವತ್ತು ಓಡ್ ಓಡಂಗೆ ಅಂತ ಒಂದು ಕಾರಣ ಕೊಟ್ಟಿದ್ದೀರಿ ಈ ಪ್ರತಿಮೆ ಏನಾಗ್ತದೆ ಏನು ನೀವು ಬಾಡಿನಲ್ಲಿ ಕೌನ್ಸಿಲ್ ಬಾಡಿನಲ್ಲಿ ರೆಸಲ್ಯೂಷನ್ ಆಯಿತು ಅಂತ ಹೇಳ್ತಾ ಇದ್ದೀರಿ ಅದು ಡಿ ಸಿ ಒಬ್ಬರು ತಗೊಂಡಿದ್ದೀರ ಅಂತ ಕೇಳಿದ್ದಕ್ಕೆ ಕಾನೂನು ಪ್ರಕಾರ ಏನು ಕಾನೂನಿದೆ ಕಾನೂನು ಬಗ್ಗೆ ನಾವು ಮಾತಾಡಿದ್ದಕ್ಕೆ ಇವತ್ತು ನಮಗೆ ಎಫ್ ಐ ಆರ್ ಹಾಕಿದ್ದಾರೆ ಐ ಆರ್ ನರ್ಸ್ ಅಂತ ಹಾಕಿದ್ದಾರೆ ಪಾಪ ಅದು ಎಲ್ಲ ನೀವು ಯಾರನ್ನ ಸೇರಿಸ್ತಾರೋ ಏನೇನು ಮಾಡ್ತಾರೋ ಗೊತ್ತಿಲ್ಲ ನನಗೆ ಬಂದ ಮಾಹಿತಿ ಪ್ರಕಾರ ಮೊನ್ನೆಲ್ಲ ಒಂದು ಪಟ್ಟಿ ತಗೊಂಡು ರೆಡಿ ಮಾಡಿ ಅವರ ನಾಯಕರುಗಳು ಚರ್ಚೆ ಮಾಡ್ತಾ ಇದ್ರು ನಿಂತಿಂತವ್ರು ಇದ್ರು ನಿಂತಿಂತವ್ರು ಅಂತ ಎಲ್ಲ ಸೇರಿಸಿ ಮಾಡ್ತಾ ಇದ್ರು ತೋರಿಸ್ತಾ ಇದ್ರು ಅಂತ ಹೇಳಿ ಪಾಪ ಅಲ್ಲಾರೋ ನಮಗೆ ಬೇಕಾ ಸ್ನೇಹಿತರು ಅವರು ಅವ್ರ ಮುಖಾಂತರ ವಿಚಾರ ತಿಳಿಯಿತು ಮೊನ್ನೆ ಶಾಸಕರಲ್ಲಿ ನಾವು ಕೇಳೋದಿಷ್ಟೇ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರತಿಭಟನೆ ಮಾಡೋ ಹಾಕಿಲ್ವಾ ಹಾಗಾದ್ರೆ ಏನು ಮಾಡಿದ್ರು ಯಾರು ಪ್ರಶ್ನೆ ಇದು ಮಾಡೂನ ಅಡಿಯಲ್ಲಿ ನಾವು ಪ್ರಶ್ನೆ ಮಾಡಿದ್ದೀವಿ ನಾವು ಯಾರಿಗಾರು ಗಲಾಟೆ ಮಾಡಲ್ವಾ ಅವ್ಯಾಜ ಶಬ್ದಗಳನ್ನ ನಿಂದಿಸಿದ್ರಿ ಅಂತ ಎಫ್ಐಆರ್ ಹಾಕಿದೀವಿ ಸರ್ಕಾರಿ ಅಧಿಕಾರಿಗಳನ್ನ ಅಭಿಯಾಜಿ ಶಬ್ದದಿಂದ ನಿಂದಿಸಿ ಒಂದು ಮಾಧ್ಯಮದ ಸ್ನೇಹಿತರು ಎಲ್ಲರೂ ಇದ್ರಿ ನೀವೆಲ್ಲ ಸಾಕ್ಷಿ ನಮ್ಮ ಲೀಡ್ರ್ಗಳು ಬೇಡ ನಾವು ಹೇಳ್ಕೊಳ್ಳೋದು ಬೇಡ ನೀವೆಲ್ಲ ಇದ್ರಿ ನಿಮ್ಮ ಮುಂದೆ ಕೊನೆಯವರೆಗೂ ನಮ್ಮನ್ನ ಏನು ಇದನ್ನ ಪೊಲೀಸ್ ಜೀಪ್ಗೆ ನಮ್ಮನ್ನ ಬಲವಂತವಾಗಿ ತಳ್ಳಿ ನಮ್ಮನ್ನೇನು ನೀವು ವಶಕ್ಕೆ ಪಡೆದ್ರಿ ಅಲ್ಲಿಂದ ಸ್ಟೇಷನ್ಗೆ ಬರೋವರೆಗೂ ನೀವೆಲ್ಲ ಅಲ್ಲೇ ಇದ್ರಿ ನಾವು ಯಾರು ಬಗ್ಗೆ ಆದರೂ ಒಂದು ಅವ್ಯಾಜ ಶಬ್ದ ನಿಂದಿಸಿದ್ವಾ ಏಕವಚನದಲ್ಲಿ ಮಾತಾಡಿದ್ವಾ ನಾವು ಅಧಿಕಾರಿಗಳಾದರೂ ಚರ್ಚೆ ಇದ್ದೀವಿ ಯಾವ ರೀತಿ ಮಾಡ್ತಾ ಇದೀರಾ ಇದು ಮಾನದಂಡ ಏನು ಕಾನೂನಲ್ಲಿ ಅವಕಾಶ ಇದೆಯಾ ಅದು ನಿಮಗೂ ಗೊತ್ತು ಕಾನೂನಲ್ಲಿ ಅವಕಾಶ ಇಲ್ಲ ಹೊಸ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಸುಪ್ರೀಂ ಕೋರ್ಟ್ ಆರ್ಡ್ರಿಗೂ ಈಗಿರೋದು ತೆಗೆಯೋದು ಸುಲಭ ಮತ್ತೆ ಕೂಡಿಸೋದು ಭಾಳ ಸಮಸ್ಯೆ ಇದೆ ಅನ್ನೋದು ನಿಮಗೂ ಗೊತ್ತು ಆದರೂ ಅಲ್ಲಿ ಅವತ್ತು ಹೇಳ್ದಾಗೆ ಹೆಸರಿದೆ ಸಾವಿರಾರು ಜನ ಓಡಾಡೋ ಜಾಗ ಅದು ಮುಂದಕ್ಕೆ ಜನಗಳ ಮನಸ್ಸಲ್ಲಿ ಉಳಿಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಅದನ್ನು ತೆಗ್ದು ನಾವು ಅವತ್ತು ಪ್ರಶ್ನೆ ಮಾಡಿದೋ ಇದನ್ನೇ ಬೇಕಾದರೆ ನೀವು ರೋಡ್ ವೈಡನ್ ಮಾಡಿ ಅಭಿವೃದ್ಧಿ ಮಾಡಿ ನಮ್ಮದು ಇರೋದೇ ಇಲ್ಲ ನೀವು ಇದೇ ಸ್ಟ್ಯಾಚ್ಯೂನ ಅಲ್ಲಿ ಕೂರಿಸಿ ಇಲ್ಲ ನೀವು ಈ ಡಿಸೈನ್ ಕೊಟ್ಟರೆ ಇದೇ ಥರ ಮಾಡಬೇಕು ಅಂತ ನಾವು ರೆಡಿ ಇದ್ದೀವಿ ನಾವು ಅವತ್ತು ಹೇಳ್ತೇವೆ ನಮಗೆ ಅವಕಾಶ ಕೊಡಿ ನಾವು ಮಾಡ್ತೀವಿ ಅಂತ ಇವತ್ತೇನು ಸರ್ಕಾರದೋರ್ತೀನಿ ನೀವು ಡಿ ಪಿ ಆರ್ ಏನು ತೋರಿಸಿದ್ರಿ ಅವತ್ತೇನು ಇಂಜಿನಿಯರ್ನ ಕರೆದು ಯಾರೂ ಉತ್ತರನೇ ಕೊಡಲಿಲ್ಲ ಒಟ್ಬಿಟ್ರು ಡಿ ಪಿ ಆರಲ್ಲಿ ಅಲ್ಲಿ ನಿಮ್ಮದು ಇಲ್ಲ ಸರ್ಕಲ್ ಅಭಿವೃದ್ಧಿ ಇದೆ ನೀವು ಗಾಂಧಿ ಪ್ರತಿಮೆನ ಎಲ್ಲಿ ತೋರಿಸಿದಿರಿ ನೀವು ಯಾವುದೋ ಒಂದು ಕಲರ್ ಪ್ರಿಂಟ್ ತಗೊಂಬಂದ್ಬಿಟ್ಟು ಟ್ರಾಫಿಕ್ ಪ್ರಿಂಟ್ ತಗೊಂಬಂದು ನೋಡಿ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ನೀವಲ್ಲಿ ಇದು ಮಾಡಬೇಕಲ್ವಾ ನೀವಲ್ಲಿ ಏನು ಡಿ ಮಾಡಿದ್ರಿ ಟೆಂಡ್ ಹೋಗಿದೆ ನೋಡಿ ಸ್ವಾಮಿ ಟೆಂಡರ್ ಲಿಂಗಿದೆ ಸರ್ಕಾರ ನಾವು ಅಲ್ಲಿವರೆಗೂ ಸರ್ಕಾರದ ವತಿಯಿಂದ ಮಾಡ್ತಾನೆ ಅಂತಾರೆ ಇದ್ದಿದ್ದು ಯಾವಾಗ ನಾವು ಅಲ್ಲಿ ಕೇಳುವ ಅವಾಗ ಗೊತ್ತಾಗಿದ್ದ ವಿಚಾರ ವೈಯಕ್ತಿಕವಾಗಿ ಮಾಡ್ತಾರೆ ಆ ವೈಯಕ್ತಿಕವಾಗಿ ನೀವೇ ಯಾಕೆ ಮಾಡಬೇಕು ನಾವು ಮಾಡಿದ್ದವಲ್ಲ ಒಂದು ಮಾತು ಕೇಳ್ಬೋದಿತ್ತು ನೀವು ಹಿಂದೆ ಮಾಡಿದ್ರಿ ನಾವೀಗ ತೆರವುಗೊಳಿಸ್ತಾ ಇದ್ದೀವಿ ಸರ್ಕಾರ ದೊಡ್ಡ ಇದ್ದೀವಿ ದೊಡ್ಡ ಸ್ಟ್ಯಾಚು ನೀವು ಮಾಡ್ತೀರಾ ನಾವಿಲ್ಲಪ್ಪ ನಾವು ಮಾಡಲ್ಲ ನಮ್ಮ ಶಕ್ತಿ ಇಲ್ಲ ನಮ್ಗೆ ಆಗಲ್ಲ ಅಂತ ನೀವು ಆಯ್ತು ರಾಜಕಾರಣ ಮಾಡಲೇಬೇಕು ಅಂತ ಹೇಳಿದ್ರಿ ಆದರೆ ಕಾನೂನಡಿಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಎಲ್ಲೋ ಯಾರಿಗೂ ಅಗೌರವ ತೋರ್ತಾರೆ ಶಾಂತಿಯುತ ಪ್ರತಿಭಟನೆ ಮಾಡಿ ನಾವೇನು ಅದನ್ನು ನಮ್ಮ ಹಕ್ಕು ಪ್ರತಿಯೊಬ್ಬ ನಾಗರಿಕನ ಹಕ್ಕು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವೇನು ಕೇಳ್ತಿದ್ವಿ ಅದನ್ನು ನೀವು ಇವತ್ತು ಕರೆಸ್ಕೊಂಡಿದ್ದೀವಿ ಮತ್ತೊಮ್ಮೆ ಮಗದೊಮ್ಮೆ ಐ ಆರ್ ಶಾಸಕರು ಪ್ರೂವ್ ಆಗಿದೆ ಮೊದಲು ಏನು ಮಾಡ್ತಾ ಇದ್ರಿ ಸ್ವಲ್ಪ ದಿನ ಬಿಟ್ಟಿದ್ರಿ ಈಗ ಮತ್ತೆ ನಿಮ್ಮ ಹಳೆಯ ಚಾಲಿಯನ್ನು ಮುಂದುವರಿಸ್ತಾ ಇದ್ರಿ ಏನು ಯಾರ ಕಡೆ ಕಂಪ್ಲೇಂಟ್ ಕೊಡ್ಸಿದ್ರಿ ನೀವು ಯಾವ ರೀತಿ ಕೊಡಿಸ್ರಿ ಯಾರ ಕಡೆಯಿಂದ ಅವ್ರಿಗೆ ಧಮಕಿ ಹಾಕ್ಸಿದ್ರಿ ಅವ್ರನ್ನ ಬಲವಂತವಾಗಿ ಏನು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟ್ರಿ ಪ್ರತಿಯೊಂದು ಮಾಹಿತಿ ಇದೆ ಮುಂದಿನ ದಿನಗಳಲ್ಲಿ ಅದೊಂದು ಸೂಕ್ತ ದಾಖಲೆಗಳಿಗೆ ಕೊಡ್ತೀವಿ ಆಯ್ತು ಸಂತೋಷ ನಿಮ್ದು ಇವತ್ತು ಇಲ್ಲೂ ಅಧಿಕಾರ ಇದೆ ತಾಲೂಕಲ್ಲೂ ಅಧಿಕಾರ ಇದೆ ರಾಜ್ಯದಲ್ಲೂ ಅಧಿಕಾರ ಇದೆ ನಡೀತಾ ಇದೆ ರಾಜಕಾರಣ ನಿಂತೇ ಇರಲ್ಲ ಯಾವುದು ಶಾಶ್ವತ ಅಲ್ಲ ಒಂದೊಂದಿನ ವರ್ಗಾವಣೆ ಹಾಗೆ ಆಗುತ್ತೆ ಏನಿವತ್ತು ಅಡುಗೆ ಮಾಡಿದ್ದೀರಿ ಮುಂದಕ್ಕೆ ಊಟ ಮಾಡು ಊಟ ಮಾಡಬೇಕಾಗ್ತದೆ ಆಮೇಲೆ ಏನಾವತ್ತು ಪುರಸಭಾಧಿಕಾರಿಗಳು ತೆರವುಗೊಳಿಸ್ಲಿಕ್ಕೆ ಬಂದ್ರು ಅದು ಆ್ಯಕ್ಚುಲಿ ನಮಗೆ ಬರೋಲ್ಲ ಅವ್ರಿಗೆ ಕೊಟ್ಟ ಮೇಲೆ ಅವ್ರು ಮುಗೀತು ಪಿ ಡಬ್ಲ್ಯೂ ಡಿ ಅವ್ರು ಮಾಡಬೇಕಿತ್ತು ಏನು ಒಂದು ಅವಕಾಶ ಕಾನೂನು ಅಡಿಯಲ್ಲಿ ಎಲ್ಲರಿಗೂ ಒಂದು ಲೆಟ್ರ್ ಹಾಕಬೇಕು ಆ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಲೆಟ್ರ್ ಹಾಕ್ಬೇಕು ಪೊಲೀಸ್ನವ್ರು ಏನು ಮಾಡಬೇಕು ದೊಂಬಿ ಆಗ್ದಂಗೆ ಗಲಾಟೆ ಆಗದಂಗೆ ಅಲ್ಲಿ ಏನಾರು ಆದಾಗ ರಕ್ಷಣೆ ಕೊಡೋಕ್ಕೆ ಅಷ್ಟೇ ಜವಾಬ್ದಾರಿ ಹೊಂದ ಆದರೆ ಇಡೀ ಪೊಲೀಸ್ ಇಲಾಖೆನ ನೀವು ಬಳಸ್ಕೊಂಡ್ರಿ ನಿಮ್ಗೆ ಏ ಆ ರೀತಿ ತಿರುಗಿಸ್ಕೊಂಡ್ರಿ ನಮ್ಮನ್ನು ದಬ್ಬಾಳಿಕೆ ಮಾಡಿ ಕೇಳ್ತಿದ್ದವ್ರನ್ನ ನಾವು ಏನು ಅಲ್ಲಿ ಶಾಂತಿತ್ವ ಕೇಳ್ತಾ ಇದ್ದೋ ನೀವೆಲ್ಲ ಸಾಕ್ಷಿ ಇದ್ದೀರಿ ನಾವು ಕಾನೂನಡಿಯಲ್ಲಿ ಏನು ಮಾತಾಡಬೇಕು ಅದನ್ನು ಇದ್ರೆ ಬಲವಂತವಾಗಿ ನಮ್ಮನ್ನು ಪೊಲೀಸ್ ಜೀಪ್ ತುಂಬಿಸಿ ಸ್ಟೇಷನ್ ಕರ್ಕೊಂಡು ಇವತ್ತು ಎಫ್ ಐ ಆರ್ ಮಾಡಿಸಿದ್ವಿ ನಿಮ್ಮ ಆತ್ಮ ಸಾಕ್ಷಿ ಹೋಗ್ತದ ಆಯಿತು ನೀವಿದ್ರಿ ನಾವೇನೋ ಜೀಪಲ್ಲಿ ಬಂದ್ಬಿಟ್ಟು ನಾವು ಬಂದಮೇಲಲ್ಲಿ ಏನಾಯ್ತು ಪತ್ರಕರ್ತರಲ್ಲೇ ಇದ್ರಲ್ಲ ಲೈವಲ್ಲಿ ನೋಡಿದ್ದೀರಾ ಇವೆಲ್ಲ ಇದ್ದೀವಿ ಆಮೇಲೆ ಏನಾಯ್ತು ಮಂದಿ ಪ್ರತಿಮೆಗೆ ಹಾರ ಹಾಕದ್ರಿ ಜೈ ಕಾರಕ್ಕೆ ಹೋಗುದ್ರಿ ನಮ್ಮ ವಿರುದ್ಧವಾಗಿ ಧಿಕ್ಕಾರಕ್ಕೆ ಹೋಗುದ್ರಿ ನೀವು ಮಾಡಿ ಸರಿ ಆಯ್ತು ನಾವು ಸರಿ ಇಲ್ಲ ನಾವು ಕೇಳೋ ತಪ್ಪು ನೀವೇನು ಮಾಡಿದ್ರು ಆಯ್ತು ಸ್ವಾಮಿಯಿಂದ ತಲೆ ಮುಗಿಸ್ಕೊಂಡು ಹೋಗಬೇಕಾಯ್ತು ತಪ್ಪು ಆಯ್ತು ನೀವು ಮಾಡಿ ಸರಿ ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಇಲ್ಲ ಆಯ್ತು ಎಫ್ ಐ ಆರ್ ಕಾಪಿ ಬರಲಿ ಪಾಪ ಕಷ್ಟ ಬಿದ್ದಿ ಆ ವಿಡಿಯೋಲ್ಲ ಇವು ವಿಡಿಯೋ ಫೋಟೇಜು ಎಲ್ಲ ಏನು ಎತ್ಕೊಂಡು ಇಂತಿಂತವ್ರು ಇದ್ರು ಇಂತಿಂತೋರು ಅಂತ ಪಟ್ಟಿ ಮಾಡಿ ಪಾಪ ಶಾಸಕರು ತೋರಿಸ್ತಾ ಇದ್ರಲ್ಲ ಅದ್ರ ಜೊತೆ ಅವರು ಏನೇನು ಮಾಡಿದ್ರು ಈಗ ನಾವು ಆದ್ಮೇಲೆ ನೀವಿದ್ರಲ್ಲ ಅಲ್ಲಿ ಏನೇನು ಮಾಡಿದ್ರು ಅಂತ ಈಗ ಅವರು ಧಿಕ್ಕಾರಾಕರು ಅವರು ಜೈಕಾರ ಹಾಕಿ ಹೋಗಿದ್ರು ಅವರು ಕುಂಸೇರಿದ್ರು ಈಗ ಮಾಡಿದ್ಮೇಲೆ ಮೇಲೆ ಕೇಸ್ ಹಾಕ್ಬೇಕಲ್ಲ ನೋಡೋಣ ಎಫ್ ಐ ಆರ್ ಕಾಪಿ ಏನು ಮಾಡ್ತಾರೆ ಮಾಡಿ ಏನು ಯಾರಿಂದ ಕಂಪ್ಲೇಂಟ್ ಕೊಡಿಸಿದ್ದೀರಿ ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ ಅವರು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇದ್ರ ನೀವು ಯಾರಿಂದ ಅವ್ರಿಗೆ ಧಮ್ಕಿನ ಹಾಕಿಸಿ ಬಲವಂತವಾಗಿ ಅವ್ರನ್ನ ತಗಲಾಕ್ಸಿದ್ರು ಇದು ಕಾನೂನೇ ಶಾಸಕರಿಗೆ ಉತ್ತರವನ್ನು ಕೊಡ್ತದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ನಾಗರಿಕನ ಕಸಿ ಅಂತ ಕೆಲಸ ಮಾಡ್ತಾಯಿದ್ದೀವಿ ನಿಮ್ಮ ಉದ್ದೇಶ ಇಷ್ಟೇ ಮುಂದೆ ಪಾಪ ನೀವು ಹಲವಾರು ಪ್ರತಿಮೆಗಳನ್ನ ತೆಗೆ ಕೊಟ್ಟಿದ ಆ ಪ್ರತಿಮೆಗಳನ್ನ ಏನೊಂದು ತೆಗೆ ಕೊಟ್ಟಿದಿರಿ ಇವತ್ತು ಎದುರಿಸಿದ್ರೆ ಅವತ್ತು ಯಾರು ಎದುರುತ್ತದಿರಪ್ಪ ಹೋದ್ರೆ ಕೇಸ್ ಆಗ್ತದೆ ಅನ್ನೋದು ನಿಮ್ಮ ಉದ್ದೇಶ ಇರ್ಬೋದು ಹಲವಾರು ಬಾರಿ ಹೇಳಿದೀನಿ ಹೋರಾಟ ಮಾಡ್ಕೊಂಡು ನಾವ್ ಇಲ್ಲಿ ಹೋಗಿ ಬಂದಿದೀವಿ ಐನೂರು ಜನ ಗುಂಪಲ್ಲಿ ಹಿಂದೆ ಹೋಗಿ ನಾವು ಜೈಕಾರ ಕುಪ್ತವ್ರಲ್ಲ ಐನೂರು ಜನ ವಿರುದ್ಧವಾಗಿ ಐದು ಜನ ಧಿಕ್ಕಾರ ಕೂಕೊಂಡು ಹೋರಾಟ ಮಾಡ್ಕೊಂಡು ಬಂದಿದೀನಿ ಅರ್ಥ ಮಾಡ್ಕೊಳ್ಳಿ ಯಾವ ಒಬ್ಬ ಹೋರಾಟಗಾರನ ಸೊಲ್ಲು ಏನು ಧ್ವನಿ ಇದೆ ನೀವು ಇವೆಲ್ಲ ಮಾಡಿ ಯಾವುದೇ ಕಾರಣಕ್ಕೂ ಅಸ್ಲಿಕ್ಕೆ ಸಾಧ್ಯ ಇಲ್ಲ ಅದು ನಿಮ್ಮ ಭ್ರಮೆ ಅವರ ಸಂಘಟನಾ ಶಕ್ತಿ ಅವ್ರ ಹೋರಾಟ ಯಾರು ಇರ್ತಾರೋ ಅವ್ರ ರಕ್ತದಲ್ಲಿ ಏನು ಬಂದಿದೆಯೋ ಅದು ಅವರ ಕೆಲಸ ಮಾಡ್ಕೊಂಡು ಹೋಗ್ತದೆ ನಾನಿವತ್ತು ಎಫ್ಐ ಆರ್ ಮಾಡಿಸಿದ್ದೀನಿ ಇರೋ ನಾಳೆ ದಿನ ಇನ್ನೊಂದು ಯಾವುದಕ್ಕೂ ಕೈ ಹಾಕಿದಾಗ ಜನ ಇವತ್ತಿಷ್ಟು ಜನ ಸೇರಿದವರು ನಾವು ಅಲ್ಲಿ ಗಲಾಟೆ ಮಾಡಬೇಕು ಅಂತ ಹೋದವ್ರಲ್ಲ ಜನ ಮೊದಲಿಂದ ಹೇಳ್ಕೊಂಡವ್ರಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಕ್ಕೆ ಅದು ಮಾಧ್ಯಮ ಸ್ನೇಹಿತರಿಗೆ ಯಾಕೆ ತಿಳಿಸ್ತು ಅಂದರೆ ಅಲ್ಲಿ ಇದೆ ವಿಚಾರ ತಮಗೂ ತಿಳಿಬೇಕಲ್ಲ ಏನಾಗ್ತಿದೆ ಇದು ಕಾನೂನು ಅಡಿ ಮಾಡಬೇಕು ಅಷ್ಟು ವಿಚಾರ ಬಿಟ್ಟರೆ ನಾವು ಇಡೀ ತಾಲೂಕು ತುಂಬ ಎಲ್ಲರಿಗೂ ಹೇಳಿ ಉಪ್ ಕಟ್ಕೊಂಡು ನಾವು ಮಾಡಿದವರಲ್ಲ ಆದ್ರೂ ನೀವು ಬೇರೆ ಮುಂದೆ ಏನು ದುರಾಲೋಚನೆಯೋ ದುರಾಲೋಚನೆನೋ ದೂರ ಇಟ್ಕೊಂಡು ಈ ಕೆಲಸ ಮಾಡಿದ್ದೀರೋ ಮುಂದಿನ ದಿನಗಳಲ್ಲಿ ಏನು ಬೇರೆ ಬೇರೆ ಪ್ರತಿಮೆಗಳನ್ನ ಸ್ಥಳಾಂತರಗೊಳ್ಳಲಿಕ್ಕೆ ನೀವು ಹೊರಟಿದ್ದೀವಿ ಅಲ್ಲಿ ಬರೋರಿಗೆ ಎಲ್ಲ ಒಂದು ಕಡೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಇರಪ್ಪ ನಾನು ಹೋದರೆ ನನ್ನ ಮೇಲೆ ಎಫ್ ಐ ಆರ್ ಹಾಕಿ ಕೊಡ್ತಾರೆ ನಮಗೆ ಅನ್ನೋದನ್ನ ತಡಿಬೇಕು ಅನ್ನೋ ಕೆಟ್ಟ ಉದ್ದೇಶ ಇಟ್ಕೊಂಡು ನೀವು ಎಫ್ ಐ ಆರ್ ಮಾಡಿಸಿದ್ದೀರ ಆಯಿತು ನಿಮಗೆ ರಂಗಸ್ವಾಮಿ ಒಳ್ಳೇದು ಮಾಡಲಿ ಇಂಥ ಧೋರಣೆಗಳನ್ನ ದಯಮಾಡಿ ಮುಂದುವರಿಸಿ ಇದಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮಾಗಡಿ ತಾಲೂಕಿನ ಜನ ನಿಮಗೆ ಉತ್ತರವನ್ನು ಕೊಡ್ತಾರೆ ಅಂತ ನಾನು ಅದನ್ನು ಭಾವಿಸ್ತೀನಿ ಎಷ್ಟು ಜನ ಮುಖಾಂತರ ಕಂಪ್ಲೇಂಟ್ ಇಂಜಿನಿಯರ್ ನಾರಾಯಣ ಮುಖಾಂತರ ಕೊಟ್ಟಿದ್ದಾರೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಇವರಲ್ಲಿ ನೀವೆಲ್ಲ ಲೈವಲ್ಲಿ ಇದ್ರಿ ಅಯ್ಯಪ್ಪ ಫಸ್ಟ್ ಬಂದವರು ಎಲ್ಲಿ ಸೋಣಿ ನಿಮ್ಮದು ಡಿ ಆರಲ್ಲಿ ಎಸ್ಟಿಮೇಟಲ್ಲಿ ಟೆಂಡರ್ ಅಲ್ಲಿ ಏನಾಗಿದೆ ಅಂದರೆ ಅವ್ರು ಉತ್ತರನೇ ಕೊಡಲಿಲ್ಲ ಆಮೇಲೆ ಆಯಿತು ನೀವು ಸರ್ ಇದು ಅವ್ರದ್ದು ರೋಡ್ ವೈಡ್ ಅಂತೂ ಕೊಟ್ಟರು ಆಯಿತು ಸರ್ ರೋಡ್ ವೈಡನ್ನು ಮಾಡಿ ನಾವು ರೋಡ್ ವೈಡನ್ ಮಾಡಿದ್ದೆ ಯಾವತ್ತೂ ಅಡ್ಡ ಬರ್ತಾ ಇದ್ದೀರಾ ಅಟ್ಲೀಸ್ಟು ಇದನ್ನು ಸ್ಟ್ಯಾಚ್ಯೂದು ಎಲ್ಲ ಇದೆ ಸರ್ ಡಿ ಪಿ ಇಲ್ಲ ಸರ್ ಮತ್ತೆ ಯಾಕೆ ಇದನ್ನು ಕೇಳಿಸ್ತಾ ಇದ್ದೀರಾ ಆಯ್ತು ಕೇಳಿಸಿ ಅಡ್ಡ ಬಂದಾಯ್ತಾನೆ ಸೆಂಟ್ರಿಗೆ ಬರುತ್ತಾನೆ ಕೇಳಿಸ್ಬಿಟ್ಟು ಅದನ್ನೇ ಇಡ್ಬೋದಲ್ಲ ಇಲ್ಲ ಸರ್ ನಮ್ಮ ಮಾಹಿತಿ ಇಲ್ಲ ಬೇರೆ ಮಾಡಿಸ್ತೀವಿ ಅಫಿಷಿಯಲ್ಸ್ಗೆ ಇಲ್ಲ ನಾವು ಕೇಳಿದೆ ಅದನ್ನು ಆಮೇಲೆ ಯಾವತ್ತಲ್ಲಿ ತಿಳ್ಕೊಳ್ಳಿ ನಮ್ಮ ಮುನ್ಸಿಪಲ್ ಕೌನ್ಸಿಲ್ ಮಾಡಲಿ ಏನು ತೀರ್ಮಾನ ಆಗ್ತದೆ ಅದು ಸುಪ್ರೀಮ್ ಅಲ್ಲ ಯಾವುದೇ ಕಾರಣಕ್ಕೂ ಅದು ಅಲ್ಲ ಡಿ ಸಿ ಇಲ್ಲಿಂದ ನಾವೇನು ರಿಸ್ಯಾಪ್ಸ್ ಕಳಿಸ್ವಿ ಡಿ ಸಿ ಅಪ್ರೂವಲ್ ಕಾಪಿ ಆದರೆ ಅದು ಅಧಿಕೃತ ನಾವು ಏನು ಬೇಕಾದ್ರೂ ಬರ್ಕೋತೀವಿ ಮುನ್ಸಿಪಲ್ ಆಸ್ತಿ ಎಲ್ಲರಿಗೂ ನಾವು ಈ ಥರ ನಾವೇನು ಮಾಡ್ತಾ ಇದೀವಿ ಅಂತ ನಾವು ಜಾಗ ಬರ್ಕೊಳ್ತೀವಿ ಇಲ್ಲ ಯಾರಿಗೋ ಬೇಕಾದವ್ರಿಗೆ ಇವಾಗ ಇಷ್ಟು ಜಾಗ ಕೊಡಬೇಕು ಅಂತ ಕರಿತೀವಿ ಅದು ಅಧಿಕೃತ ಅಲ್ಲ ನೀವು ಯಾವತ್ತು ಡಿ ಸಿ ಅಪ್ರೂವಲ್ ಕೊಡ್ತಾರೆ ಅವತ್ತು ಅದಕ್ಕೆ ನಾವು ಕೇಳಿದ್ದೀವಿ ಅದನ್ನು ಆಯ್ತು ಸ್ವಾಮಿ ಕೌನ್ಸಿಲ್ ಬಂದು ನೀವು ಇದ್ರಲ್ಲಿ ನಾವು ವಿರೋಧ ಮಾಡಿದ್ದೀವಿ ನಾನು ರೆಕಾರ್ಡ್ ತೆಗೆಸಿ ನಾನು ರೆಕಾರ್ಡ್ ಮಾಡಿ ಅಂತ ಹೇಳಿದ್ದೀನಿ ವಿರೋಧ ಮಾಡಿದ್ದೀನಿ ಬೇಡಿ ಯಾಕೆ ಈ ಕೆಲಸ ಮಾಡ್ತೀರಿ ಗಾಂಧೀಜಿನ ಧೂಳಿಡ್ಸ್ತೀವಿ ಎಲ್ಲೋ ಕೂರಿಸ್ತೀನಿ ಎಲ್ಲಿ ಕೂರಿಸ್ತೀರಿ ಓಲಿ ಹದಿನಾರು ಹೇಳ್ರಿ ನೋಡೋಣ ಗುರು ತೀರ್ಮಾನ ಮಾಡೋಣ ಆಯ್ತು ಸಂತೋಷ ಅವತ್ತು ನೀವು ಬಾಡಿನಲ್ಲಿದ್ದೀರಿ ಪಾಪ ಜನ ನಿಮ್ಮ ಪರ ಆದೇಶ ಕೊಡಲಿಲ್ಲ ಒಂದ್ಸಲನೂ ಇದೇ ಕೆಲಸ ಮಾಡಿರಿ ಈ ಸಲಿನೂ ಇದೇ ಕೆಲಸ ಮಾಡಿರಿ ಹಿಂಭಾಗ್ಲಿಂದ ಬಂದು ಅಧಿಕಾರ ಮಾಡೋದು ನಿಮಗೆ ಭಾಳ ಅಭ್ಯಾಸ ಆಗೋಗಿದೆ ಇವತ್ತು ಈ ಉದ್ದೇಶ ಈ ಒಂದು ಎಲ್ಲ ಏನೇನು ಕೆಟ್ಟ ಆಲೋಚನೆಗಳು ನೀವು ಇಟ್ಕೊಂಡಿದ್ದೀರಿ ಬಾಡಿ ನಮ್ಮ ಪರ ಇಲ್ಲ ಅಂದರೆ ಇವೆಲ್ಲ ಮಾಡೋದಕ್ಕಾಗಲ್ಲ ಅಂತ ಎಲ್ಲ ನಮ್ಮೂರನ್ನೆಲ್ಲ ಕರ್ಕೊಂಡು ನಿಮ್ಮ ಕಡೆ ಸೇರಿಸ್ಕೊಂಡು ಜೆಡಿಎಸ್ ಪುಸ್ತಕ ಗೆದ್ದಿದ್ದವನ್ನ ಬಾಡಿ ಮಾಡಿಕೊಟ್ಟಿದ್ದೆ ಆಯಿತು ಇವತ್ತು ಬಾಡಿನಲ್ಲಿ ಏನೇನು ತೀರ್ಮಾನ ಮಾಡಿದ್ರು ಏನೇ ಮಾಡಿದ್ರು ನಿಮ್ಮದು ಇದೆ ನೀವು ಬರ್ಕೋತೀರಿ ನೀವೇ ಅಧ್ಯಕ್ಷ ಇದ್ದೀರಿ ಏನು ಬೇಕಾದ್ರೆ ಬರ್ಕೊತೀರಿ ಆಯಿತು ಬರ್ಕೊಳ್ಳಿ ಬಿ ಸಿ ಅಪ್ರೂವಲ್ ಕಾಪಿ ಆಗಿದೆ ಕಾನೂನು ಭಾರತದಲ್ಲಿ ಯಾರ್ಯಾರು ವಾಸ ಇರ್ತಾರೆ ಪ್ರತಿಯೊಬ್ಬ ನಾಗರಿಕರು ಒಂದೇ ಕಾನೂನು ಇರ್ತದೆ ನಿಮ್ಗೊಂದು ಕಾನೂನು ನನ್ಗೊಂದು ಕಾನೂನ ನಾವು ಅದನ್ನ ಕಾನೂನ ಪ್ರಶ್ನೆ ಮಾಡೋದು ಅದ್ರಲ್ಲಿ ಏನೇ ಯಾವ ಮಾನದಂಡಲ್ಲಿ ಮಾಡ್ತಾ ಇದೀರ ಸ್ವಾಮಿ ಅಂತ ಕೇಳಿದ್ದೆ ತಪ್ಪು ನೀವ್ ಎಫ್ಐಆರ್ ಹಾಕ್ಸ್ತೀರಾ ಅಂದ್ರೆ ಇನ್ನ ಮಾಗನಲ್ಲಿ ಯಾವ ರೀತಿ ಜೀವನ ಮಾಡಬೇಕು ನೀವು ಭಯದ ವಾತಾವರಣ ಸೃಷ್ಟಿ ಮಾಡಕ್ ಹೊರಟಿದ್ದೀರಿ ನಾವು ಯಾವ ರೀತಿ ಬದುಕಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಳೋಂಗೇ ಇಲ್ಲ ಹೇಳೋಂಗೇ ಇಲ್ಲ ನೀವು ಮಾಡಿದ್ದೆ ಆಯ್ತು ಸ್ವಾಮಿ ಆಯಿತು ಸ್ವಾಮಿ ಜೀವರು ಅಂತ ಹೋಗೋ ಕಾಲನ ಯಾರೋ ಅವನ ಅಗ್ನ ಪ್ರತಿನಿಧಿ ಏನು ಅದನ್ನ ಪ್ರಶ್ನೆನೇ ಮಾಡ್ಕೊಡ್ದ ಯಾಕೆ ಈ ರೀತಿ ನಡ್ಕೋತಾ ಇದಿರಿ ಹಿಂದೆ ಹೆಸರು ಮಾಡಿದ್ರಿ ಎಫ್ ಐ ಆರ್ ಶಾಸಕರು ಅಂತ ಬಹಳ ಫೇಮಸ್ ಆಗಿದ್ರು ಮತ್ತದೇ ಚಾಳಿಗೆ ಬಂದಿದ್ದೀರಲ್ಲ ಯಾಕೆ ಈ ರೀತಿ ನಡ್ಕೋತಾ ಇದಿರಿ ಅಭಿವೃದ್ಧಿ ಮಾಡಿ ಸರ್ಕಾರ ಆಯ್ತು ನಾವು ಅವತ್ತಿಂದ ಹೇಳ್ತಾರೆ ನಮ್ಗೆ ಸರ್ಕಾರ ಇಲ್ಲ ನನಗೆ ಸರ್ಕಾರ ಇಲ್ಲ ಸರ್ಕಾರ ನನ್ನ ಅಭಿವೃದ್ಧಿ ಮಾಡಿದೆ ಸಂತೋಷ ಅಭಿವೃದ್ಧಿಗೆ ನಾವು ನಿಮ್ಮ ಕೈ ಜೋಡಿಸ್ತೀವಿ ನಾವು ನಿಮ್ಮ ಪರ ಇರ್ತೀವಿ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲ ಬಿಡ್ರಿ ಎಮ್ ಎಲ್ ಒಳ್ಳೆ ಕೆಲಸ ಮಾಡಿದರೆ ಅಭಿವೃದ್ಧಿ ಮಾಡಿದ್ರೆ ನಾವು ಒಪ್ಕೊಳ್ಳೋಣ ನಾಲ್ಕು ಸಲ ಹಿಂದೆ ಗೆದ್ದಿದ್ರಿ ಆ ನಾಲ್ಕು ಸಲ ಗೆದ್ದಾಗ ಯಾವೊಬ್ಬ ಸ್ಟ್ಯಾಚ್ಯೂ ಬಗ್ಗೆ ಯಾವೊಬ್ಬ ವ್ಯಕ್ತಿ ಬಗ್ಗೆ ಇಂಥದೊಂದು ಪ್ರತಿಮೆ ಮಾಡಬೇಕು ಅಂತ ಹೇಳಿ ನಿಮಗೆ ಯಾವತ್ತೂ ಅನ್ನಿಸ್ಲಿಲ್ಲ ಈಗ ನಿಮಗೆ ಅತಿಯಾದ ಪ್ರೀತಿ ಬಂದ್ಬಿಟ್ಟಿದೆ ಈಗ ಎಲ್ಲೆಲ್ಲಿ ಆ ದಿವಸ ಆ ಸ್ಟ್ಯಾಚು ಮಾಡಬೇಕು ಇಲ್ಲಿ ಈ ಮಾಡಬೇಕು ನಾನು ಸ್ವಂತ ದುಡ್ಡನ್ನು ಮಾಡ್ತೀನಿ ಅದು ಈಗ ಹೊರಟಗಿರಲ್ಲ ಏನು ಮಾಡ್ತಾ ಇದ್ದೀನಿ ಅಪಾಶ ಇರಲಿಲ್ಲ ಯಾಕೆ ಮಾಡಲಿ ರಾಜಕಾರಣದ ಉದ್ದೇಶ ಇಟ್ಕೊಂಡು ದಾರಿಗೆ ತಗೊಂಡು ತಗೊಂಡೋಗಬೇಕು ಜನ್ಮಾಸದಲ್ಲಿ ಏನು ಹೆಸ್ರುಗಳು ಉಳಿತಾವೆ ಅದನ್ನು ಅಳಿಸ್ಬೇಕು ನಾನೇ ಇರಬೇಕು ಅನ್ನೋ ಉದ್ದೇಶದಿಂದ ಇವೆಲ್ಲ ಮಾಡ್ತಾಯಿದ್ದೀವಿ ಜನ ಇವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ ನೀವೇನು ಗಾಂಧಿ ಪ್ರತಿಮೆ ವಿಚಾರದಲ್ಲಿ ಏನು ನಿಮ್ಮ ನಡವಳಿಕೆ ಇದೆಯಲ್ಲ ಮಾಗಡಿ ತಾಲೂಕಿನ ಜನ ಗಮನಿಸ್ತಾ ಇದ್ದಾರೆ ಅವತ್ತು ಕೂಡ ಅದನ್ನು ನಮ್ಮ ಕೆಟ್ಟದಾಗಲಿಲ್ಲ ನಿಮಗೆ ವಾಪಸ್ ಕೊಟ್ಟಿದ್ದು ದಯಮಾಡ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಪಕ್ಷದ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ಈ ಕೆಲಸ ಮಾಡಿಸ್ಬಾರ್ದಾಗಿತ್ತು ಪಬ್ಲಿಕ್ ಆಗಿ ಆಫೀಸ್ಗಳ ಆಫೀಸ್ಗಳತ್ರ ಎಲ್ಲಿ ಜನ ಇಲ್ಲ ಈ ರೀತಿ ಮಾಡಬಾರ್ದಾಯ್ತು ಕೇಳಿದ್ರಲ್ಲಿ ತಪ್ಪೇನಿಲ್ಲ ಈ ಥರ ಅರೆಸ್ಟ್ ಮಾಡಿಸ್ಬಾರ್ದಾಯ್ತು ಈ ಥರ ನಿಮ್ಮ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ ಏನಾಗಿದೆ ಬೂದಿ ಮುಚ್ಚಿದ ಥರ ಇದೆ ವಾತಾವರಣ ಎಲ್ಲಗಡೆ ಬೂದಿನೇ ಇದೆ ಸ್ವಲ್ಪ ಇಲ್ಲ ಅಂದರೆ ಏನಾಗ್ತದೆ ವ್ಯಕ್ತಿ ಹೆಂಗ್ ಬರ್ತದೆ ಗೊತ್ತಾಗ್ತದೆ ಎಲ್ಲದಕ್ಕೂ ಸಮಯ ಬರಬೇಕಾಗ್ತದೆ ಸಮಯ ಬಂದೇ ಬರ್ತದೆ ನಾವು ಕಾಯ್ತಾ ಇದ್ದೀವಿ ಆಯ್ತು ನಿಮ್ಗೆ ಅಧಿಕಾರ ನಡೆಸ್ತಾ ಇದೀವಿ ಸರ್ ಈ ಬಟ್ಟಿ ಇಷ್ಟುತ್ತ ಬರ್ದಿದ್ರು ಅಂತ ಸರ್ ನಮ್ಗೆ ಅಲ್ಲಿರೋ ಸ್ನೇಹಿತರು ಹೇಳಿದ್ರು ಪಟ್ಟಿ ತೋರಿಸ್ತಾ ಇದ್ರು ಅಂತೆ ಎಫ್ ಐ ಆರ್ ಕಾಪಿ ಬರಲಿ ನೀವೇನಾದರೂ ನಮ್ಮೇಲೆ ಎಫ್ ಐ ಆರ್ ಹಾಕಿ ಅವ್ರ ಮೇಲೆ ಏನಾದರೂ ನಿಮ್ಮವರು ಏನು ಕೂಗಿದ್ರು ಪ್ರಾಮಾಣಿಕತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನೀವು ಪ್ರಾಮಾಣಿಕತೆ ಕೆಲಸ ಮಾಡಿ ಆಯ್ತು ನಮ್ಮ ಮೇಲೆ ಹಾಕಲಿರ್ತಾರೆ ಅವರು ಅಧಿಕಾರ ಹಾಕಬಹುದು ಅವರು ಜೈಕಾರ ಹಾಕೊಬೋದು ಇಬ್ರು ಸೇರ್ಸ್ ಹಾಕ್ತೀವಿ ಅವಾಗ ನಿಮ್ಮ ಬಗ್ಗೆ ನಮಗೂ ಒಳ್ಳೆ ಗೌರವ ಇದೆ ದಯಮಾಡಿ ಯಾರ್ದು ಕೈಗೊಂಬೆ ಆಗ್ಬೇಡಿ ನಿಮ್ಮ ಏನು ಹಿಂದೆ ಕೆಲಸಗಳು ಮಾಡಿದ್ದೀರಿ ನಿಮ್ಮ ಬಗ್ಗೆ ಭಾಳ ಅಪಾರವಾದ ಗೌರವ ಇದೆ ಆ ಗೌರವ ಪ್ರಕಾರ ಕಾನೂನು ಅಡಿ ಏನಿದೆ ಅದನ್ನು ಮಾಡಿ ನಾವು ನಿಮ್ಗೆ ವಿರೋಧ ಇಲ್ಲ ನಿಮ್ಮ ಕಾನೂನಲ್ಲಿ ಏನು ಅವಕಾಶ ಇದೆ ದಯಮಾಡೋದನ್ನು ಎಲ್ಲರೂ ಅಲ್ಲಿ ಏನೇನಾಯಿತು ಏನೇನು ನೋಡಿದ್ದೀವಿ ಪ್ರತಿಯೊಂದು ವಿಡಿಯೋ ತೆಚ್ಚಿಸಿದ್ದೀವಿ ದಯಮಾಡಿ ಅದ್ರ ರೀತಿ ನಡ್ಕೊಳ್ಳಿ ಅಂತ ಪೊಲೀಸ್ ಇಲಾಖೆ ಮುಖ್ಯಸ್ಥರುಗಳಲ್ಲೂ ನಾನು ಮನೆಯನ್ನು ಮಾಡ್ತಾ ಇವತ್ತೇನಾಗಿದೆ ಈ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿ ಸ್ವರೂಪ ಪಡೋಕ್ಕೆ ಅವರೇ ನಾಂದಿಯನ್ನು ಆಡಿದ್ದಾರೆ ಅವರಿಗೆ ಒಳ್ಳೆಯದಾಗಲಿ ಇಂಥ ಒಂದಿತ್ತು ಕೆಲಸಗಳೇ ಮುಂದುವರಿಲಿ ಜನ ಗಮನಿಸ್ತಾ ಇರ್ತಾರೆ ಅದಕ್ಕೂತ್ರ ಜನ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ ಸರ್ ನಿಮಗೆ ಮಾಹಿತಿ ಪ್ರಕಾರ ಇದು ಯಾವ್ಯಾವ ಪ್ರತಿಮೆಯನ್ನು ಸ್ಥಳಾಂತರ ಮಾಡಬೇಕು ಸರ್ ಈಗ ಗಾಂಧಿ ಪ್ರತಿಮೆ ಆಯ್ತಲ್ವಾ ಕೆಂಪೇಗೌಡ ಪ್ರತಿಮೆ ವಿಚಾರ ನಮ್ಮ ಮುನ್ಸಿಪಲ್ ಬಾಡಿಯಲ್ಲಿ ಬರ್ತದೆ ಏನೋ ಹಾಸ್ಪಿಟಲ್ ವಿಚಾರ ಬಂದು ಈ ಕಡೆ ಬರ್ತೇವೆ ನಾನು ಮುನ್ಸಿಪಲ್ ಮೀಟಿಂಗ್ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ ಅವತ್ತು ಯಾರು ಮಾಡುದಿಲ್ಲಲ್ಲ ಮಾಗಡಿ ಕಟ್ಟೋ ಕೆಂಪೇಗೌಡ ಅಲ್ಲೂ ಯಾರು ಮಾಡಿಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸ್ವಂತ ದುಡ್ಡಲ್ಲಿ ಕೃಷ್ಣಮೂರ್ತಿಯವ್ರು ಮಾಡಿದ್ರು ಅವತ್ತು ಎಮ್ ಎಲ್ ಎಲ್ಲಿ ಹೇಳಿದೆ ದಯಮಾಡಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಪೂರ್ವ ಸಭೆ ಕರೆ ಸೌಹಾರ್ದವಾಗಿ ಎಲ್ಲರನ್ನೂ ಜೊತೆ ಕರ್ಕೊಂಡಿ ತಾಲಕ ತಾಲೂಕು ಆಡಳಿತದಿಂದ ಕರೆಸಿ ನೀವು ಬಹಳ ವೈಯಕ್ತಿಕವಾಗಿ ಕಾಸಾಗ್ತಾಯಿದ್ದೀವಿ ಸಂಘ ಸಂಸ್ಥೆಗಳು ಕರೆಸಿ ಎಲ್ಲ ರಾಜಕೀಯ ಪಕ್ಷದ ಅಧ್ಯಕ್ಷರುಗಳು ಮುಖಂಡರುಗಳು ಕರೆಸಿ ಅವ್ರು ಯಾರು ಪ್ರತಿ ಮಾಡೋರು ಅವ್ರನ್ನ ಕರೆಸಿ ಅದನ್ನು ವಿವರಣೆ ಕೊಡಿ ನೋಡಿ ಸ್ವಾಮಿ ಹಿಂಗೆ ಆಗ್ತಾ ಹಿಂಗೆ ಆಗ್ತಾ ನಾವು ಈ ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ ಹೇಳಿ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ನೀವು ಹೋಗ್ಬೇಕು ಅಂತ ನಾನು ನನ್ನ ಅಭಿಪ್ರಾಯ ಹೇಳಿ ಸೂಕ್ಷ್ಮ ವಿಚಾರ ವಿಚಾರಕ್ಕೆ ಕೈ ಹಾಕಕ್ಕೆ ಮುಂಚೆ ತಗೊಳ್ಳಿ ಅಂತ ಹೇಳಿದ್ದೀವಿ ಅವರು ನಮ್ಗೇನು ಅವತ್ತು ರೆಸ್ಪಾನ್ಸ್ ಮಾಡಲಿಲ್ಲ ಅದನ್ನು ಅವರು ಏನು ಸರ್ ಇನ್ನಿಸ್ತು ಸರ್ ಈಗ ನಾವು ಮಾಹಿತಿ ಏನೇನು ಹೇಳ್ತಾವ್ರೆ ಅಲ್ಲಿ ಏನೇನು ಇವರು ಹೆಸರಿಲ್ದಿದ್ದಾವೆಲ್ಲ ಅವೆಲ್ಲ ಬದಲಾವಣೆ ಆಗ್ತಾವೆ ಅಂತ ಮಾಹಿತಿ ಉದ್ಘಾಟನೆ ಆಗಿಲ್ಲ ಏನು ಆಗಿಲ್ಲ ಚರ್ಚೆ ಆಗಿದೆ ನಿಮ್ಮ ಪುರಸಭೆ ಅಂಬರೀಷ್ ಪತ್ರ ಮೇಲೆ ಬರಲಿಲ್ಲ ಸರ್ಕಲ್ ಅಭಿವೃದ್ಧಿ ಸರ್ ಎಲ್ಲ ಕಡೆ ನಾವು ಮಾಡ್ತೀವಿ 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 ಅಂತ ಒಂದು ಕಡೆಯಿಂದ ಹೊಡ್ಕೊಂಬತ್ತವ್ರೆ ಏನೇನು ಮಾಡ್ತಾರೆ ನಾವು ಕಾದ್ ಮಾಡೋಣ ಅಂಬರೀಷ್ ಪತ್ರ ಮೇಲೆ ಇದ್ರಲ್ಲಿ ಬರಲಿಲ್ಲ ಅದರಲ್ಲಿ ಜನರಲ್ ಬಾಡಿನಲ್ಲಿ ಬರಲಿಲ್ಲ ನಾವು ಏನೇ ಮಾಡಲಿ ಸರ್ ನಮ್ಮದು ಬಾಡಿ ಸುಪ್ರೀಮ್ ಅಲ್ಲ ಡಿ ಸಿ ಅಪ್ರೂವಲ್ ಡಿ ಸಿ ಅಪ್ರೂವಲ್ ತಗೋಬೇಕು ಡಿ ಸಿ ಅಪ್ರೂವಲ್ ಆಗಲಿಲ್ಲ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ ಏನು ಮಾಡ್ತಾರೋ ಅದನ್ನೇ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಇಲ್ಲ ನೀವು ಇದ್ರಿ ನಾವು ಅಲ್ಲೇ ಹೇಳ್ದೋ ಸ್ವಾಮಿ ನೀವು ಅಭಿವೃದ್ಧಿ ಮಾಡಿದ್ರು ನಮ್ಗೆ ಇರೋದೇ ಇಲ್ಲ ನೀವು ಅಭಿವೃದ್ಧಿ ಮಾಡಿ ನಾವು ನಿಮ್ಮ ಕೈ ಅಂತ ನಿಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲ ಅಲ್ಲೇ ಇದ್ರಲ್ಲ ಇದ್ರಿ ವಿಡಿಯೋ ಮಾಡ್ತಾ ಇದ್ರಿ ಎಲ್ಲರೂ ಸ್ನೇಹಿತರೆಲ್ಲ ಇದ್ರಲ್ಲ ನಿಮ್ಮ ಮುಂದೆನೆ ಮಾತಾಡ್ಬೋದ ಫಸ್ಟ್ ಇಂಜಿನಿಯರ್ ಕೇಳಿದ್ದೀನಿ ಸ್ವಾಮಿ ಅಭಿವೃದ್ಧಿ ಮಾಡಿ ನಮಗೆ ಬೇಡ ಇದನ್ನ ಏನು ಮಾಡ್ತಾ ಇದ್ದೀರಾ ಡಿ ಪಿ ಆರ್ ಕೊಡಿ ಗಾಂಧಿ ಸ್ಟ್ಯಾಚ್ಯೂದು ಐತಾ ಆಯ್ತು ಆಯ್ತಾ ಇದನ್ನು ಹೇಳಿ ಹಿಂದೆ ಹಿಂದೆ ಇತ್ತಲ್ಲ ಅದನ್ನು ಮಾಡಿ ಆಮೇಲೆ ಏನು ಹೇಳ್ದು ಇನ್ನು ಇಪ್ಪತ್ತು ದಿವ್ಸಲ್ಲಿ ಇವೆಲ್ಲ ಮಾಡಿ ಮಾಡಬಹುದು ಗಾಂಧಿ ಜಯಂತಿ ಮಾಡಿಬಿಟ್ಟು ಅಧಿಕಾರ ಅವಕಾಶ ಕೊಡಿ ಅದಾದಮೇಲೆ ಮಾಡಿ ಅವರು ಪಾಪ ಅವ್ರೇನು ನಾವು ಕೇಳಿದ ಪ್ರಶ್ನೆಗೆ ಅವ್ರ ಅಧಿಕಾರಿಗಳಿಗೂ ಸೂಕ್ತ ಕಾನೂನು ರೀತಿ ಉತ್ತರ ಕೊಡೋಕ್ಕಾಗಲಿಲ್ಲ ನಮ್ಮ ಚೀಫ್ ಆಫೀಸರ್ ಇರಲಿಲ್ಲ ಇಂಜಿನಿಯರ್ ಇರಲಿಲ್ಲ ಆಮೇಲೆ ಪೊಲೀಸರು ಕಳ್ಸೋದು ಅವ್ರ ಕೈಲಿ ಆಗ್ಲಿಲ್ಲ ನಮಗೆ ಕನ್ವಿನ್ಸ್ ಮಾಡೋಕ್ಕೆ ಅಂದರೆ ದಾಖಲೆ ಇರಲಿಲ್ಲ ಆಮೇಲೆ ಏನು ಮಾಡಿದ್ರು ಪೊಲೀಸ್ ಅವ್ರು ಕಳಿಸಿ ದಬ್ಬಾಳಿಕೆಯನ್ನು ನಮ್ಮ ಮುಂದಿಸೋದು ಅಷ್ಟೇ ವಿಚಾರ ನಾವು ಅವತ್ತು ಅದು ಹೇಳಲ್ಲ ಆಯಿತು ಗಾಂಧಿ ಜಯಂತಿ ಅವ್ರಿಗೂ ಬಿಟ್ಬಿಡ್ರಿ ಇನ್ನು ಇಪ್ಪತ್ತು ದಿವಸದಲ್ಲಿ ಮಾಡೋಕ್ಕಾಗಲ್ಲ ಅಂತ ನೇನೇನು ಯಾವುದೋ ವಿಡಿಯೋದಲ್ಲ ಫೋಟೋದಲ್ಲೂ ನೋಡ್ತಾ ಇದ್ದೋ ಏನೋ ಜೆ ಸಿ ಬಿಲ್ಲ ತರಿಸಿ ಪತ್ಸಿ ಮಾಡ್ತಾವೆ ಸರ್ ಸಂತೋಷ ಮಾಡಲಿ ಸರ್ ಮುಂದೆ ನಮ್ಮ ಹೋರಾಟ ಆಗಿರುತ್ತೆ ಸರ್ ನಾವು ಯಾವತ್ತೂ ಶಾಂತಿಯುತ ಹೋರಾಟನೂ ಆಮೇಲೆ ನಮ್ಮ ಹಕ್ಕನ್ನ ನಾವು ಕೇಳೋದ್ರಲ್ಲಿ ಹಿಂದೆ ಯಾವತ್ತೂ ಹಿಂಜರಿಯೋ ಮಾತೇ ಇಲ್ಲ ನಮ್ಮ ಹೋರಾಟ ಏನು ಬೇರೆ ವಿಚಾರದಲ್ಲಿ ಇವರು ಸರ್ವಾಧಿಕಾರಣಿ ಧೋರಣೆಯನ್ನು ತೋರ್ತಾ ಇದ್ದಾರೆ ಅಂತ ವಿಚಾರ ಬಂದಾಗ ನಾವು ಅವ್ರ ವಿರುದ್ಧ ಹೋರಾಟ ಮಾಡೇವ್ ನಾವು ಹೋಗಿದ್ರು ನೀವು ಅಭ್ಯರ್ ಹಾಕಿದ್ರು ನಾವು ಎದರಲ್ಲ ಏನು ಮಾಡಿದ್ರು ಎದಲ್ಲ ನಮ್ಮ ಕೆಲಸ ಕಮ್ಮ ನಮ್ಮ ಹೋರಾಟ ಬಗ್ಗೆ ಸರ್ ಕಾನೂನಲ್ಲಿ ಅವಕಾಶನೇ ಇಲ್ಲ ಏನಂತ ತರಬೇಕು ಎತ್ಕೊಂಡು ಹೋಗಿದ್ದು ಆಗೋಯ್ತು ನಮ್ಮನ್ನು ತಗೊಂಡು ಅಂತ ಹಾಕಿದ್ದೀರಾ ಸರ್ ಏನ್ ಕೊಡ್ತೀರಾ ಎತ್ಕೊಂಡೇ ಹೊರಟದ್ರಲ್ಲ ಈಗ ಎತ್ಕೊಂಡು ಹೋಗಿದ್ದ ಆಗೋಯ್ತಲ್ಲ

ಇವರು ದೇವರು ಕೊಡ್ಸೋಕೆ ಹೊರಟಿದ್ದಾರೆ ದಯ ಮಾಡಿದನ್ನು ತಡೀದಿನ್ನ ಅದು ಬೇರೆ ನೀವು ತೆವ್ರಿಗೆ ಕೊಡಿಸ್ಬಿಟ್ಟು ತಗೊಂಡಾಗ ಅಲ್ಲಿ ಯಾವುದೋ ಬಟ್ಟೆ ಸುಟ್ಬಿಟ್ಟು ಮೂಲೆ ಕೊಟ್ಟ ಮೇಲೆ ನೀವು ಲೆಟರ್ ಕೊಟ್ರು ಒಂದೇ ಲೆಟರ್ ಕೊಡ್ದವರು ಒಂದೇ ಆಮೇಲೆ ಅವಕಾಶ ಅವ್ರದ್ದೇ ಸರ್ಕಾರ ಅವ್ರದೇ ನಾವು ಇದೇ ಒಂದು ಪ್ರೆಸ್ ಮೀಟ್ ಮಾಡಿ ಡಿಸಿ ಬಂದು ಕಂಪ್ಲೇಂಟ್ ಕೊಟ್ಟು ನಮ್ಮ ವಿಚಾರದಲ್ಲಿ ಅದೇ ಅದೇ ಒಂದು ಆಗ್ತಾಯಿದೆ ಯಾರೇ ಟ್ರೈನ್ ಬಂದೇ ಬರ್ತದೆ ಹೆಚ್ಚಾಗಿ ಒಂದು ಎರಡು ಆಸ್ಪೆಟ್ಲಿಗೆ ಆಮೇಲೆ ನಮಗೆ ಇದು ಬರಲೇ ಇಲ್ಲ

ಯಾರೊಬ್ಬ ವ್ಯಕ್ತಿ ಕೇಸ್ ಹಾಕಿದ್ರೆ ಅದು ವಿಚಾರ ಬೇರೆ ಸರ್ಕಾರಿ ಅಧಿಕಾರಿಗಳಿಂದನೇ ಆಸೆ ಇದು ಸುಳ್ಳು ಆರೋಪ ಅಂತ ಎಲ್ಲರಿಗೂ ಗೊತ್ತೇ ಎಲ್ಲರೂ ಗೊತ್ತಿರೋ ವಿಚಾರನೇ ಏನು ಸರ್ಕಾರಿ ನೌಕ ಕಾಮಗಾರಿಗೆ ಅಡ್ಡಿ ಸರ್ಕಾರಿ ಅಧಿಕಾರಿಗಳನ್ನ ಅವ್ಯಾಚ ಶಬ್ದಗಳನ್ನ ನಿಂತು ಅಂತ ನಾವು ಯಾ ನಮ್ಮ ಬಾಯಲ್ಲಿ ಯಾರಾದರೂ ಅಲ್ಲಿ ಇದ್ದೋರು ಒಬ್ಬರಾದ್ರು ಆಗಲಿ ಕೆಟ್ಟ ಪದ ಉಪ್ಯೋಗಿಸೋಲ್ವಾ ಅಧಿಕಾರಿಗಳ್ನ ಯಾರಾದ್ರೂ ಕೆಟ್ಟ ರೀತಿ ನಡ್ಸ್ಕೊಂಡ್ವಾಚನದಲ್ಲಿ ಮಾತಾಡ್ತಾ ಕೆಟ್ಟ ಪದ ಬೇಡ ಆಮೇಲೆ ಅವ್ರು ಉತ್ತರನೇ ಕೊಡಲಿಲ್ಲ ಸೀದಾ ಹೊಟ್ಟುಬಿಟ್ರು ಅವ್ರು ನೋಡಕ್ಕೆ ಹೋಗಿದ್ವು ಸಾಕ್ಷಿ ಸಾಕ್ಷಿಯವರ ಇದರಿಂದ ಅದು ನಡೀತಾ ಇದೆ ನಡೆಸ್ತೀವಿ ನಮ್ದು ಏನೈತೆ ಕಾನೂನು ಏನೈತೆ ಸ್ವಾಮಿ ಇನ್ನೇನು ಕೇಸ್ ಹಾಕೊಂಡ ಮೇಲೆ ಬೇಲ್ ತಗೋಬೇಕು ತಗೋತೀವಿ ನ್ಯಾಯ ನ್ಯಾಯ ಕೇಳಿಸ್ಕೊತೀವಿ ಕಾನೋರ ಎಲ್ಲ ನಮ್ಮ ಹಿರಿಯ ಮುಖಂಡರು ಅದು ಮಾಧ್ಯಮ ಮಿತ್ರರಿಗೂ ಸ್ವಾಗತ ಬರ್ತಾ ಈಗ ನಮ್ಮ ಹಿರಿಯ ಮುಖಂಡರಾದ ಎಮ್ ಎನ್ ಅಣ್ಣವರು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದಾರೆ ಗಾಂಧೇಶ್ ಬಗ್ಗೆ ಅದು ಇವಾಗ ಏನು ಡಿ ಪಿ ಆರ್ ಮಾಡಿದ್ದೀನಿ ಅದು ಮಾಡಿ ಇದು ಮಾಡಿ ಹೇಳ್ತಾರಲ್ಲ ತರ್ಟೀನು ಫೋರ್ಟೀನ್ ಅಲ್ಲೇ ಇದೇ ಮಂಜಣ್ಣ ಬಂದು ಅವಾಗ ಮಾಡಿ ಡಿ ಪಿ ಆರ್ಗಳನ್ನೇ ಪ್ರಶ್ನೆ ಮಾಡಿ ಏನು ಬಿಲ್ ಆಗಿತ್ತು ಅದನ್ನು ಅವಾಗಲೇ ಕ್ವಶನ್ ಮಾಡಿದವರು ಕ್ವಶನ್ ಮಾಡಿ ಆತಾದ್ರಿಗೆ ಡಾಂಬ್ರೀಕರಣ ಮಾಡಿಸಿ ಅದು ದೊಡ್ಡ ಮಟ್ಟಿಗೆನೋ ಒಂದು ಆಯ್ತು ಬಿಡಿ ಅದೆಲ್ಲ ಹಳೆಯದು ಈಗ ಅದನ್ನು ಕೆಣಗ ಬೇಡ ಆಮೇಲೆ ಆ ಗೌರವಕ್ಕೋಸ್ಕರ ಅದೇ ಎನ್ ಎ ಸರ್ಕಲ್ ಜನತೆ ಬಂಜಣ್ಣನ ಟು ತೌಸಂಡ್ ಏಯ್ಟಿನಲ್ಲಿ ಒಳ್ಳೆ ಬಹುಮತ ಕೊಟ್ಟಿದ್ರು ಆ ಬಹುಮತಕ್ಕೋಸ್ಕರ ಗೆದ್ದಿ ಫಸ್ಟ್ನೇ ವರ್ಷದಲ್ಲೇ ಅಲ್ಲೊಂದು ಗಾಂಧಿ ಸ್ಟ್ಯಾಚು ಇಡಬೇಕು ಅಂದ್ಬಿಟ್ಟು ಒಂದು ಇಟ್ಟರು ಅವ್ರ ಹೆಸರು ಇವರಿಗೆ ಕಣ್ಕು ಕುಗ್ತದೆ ಅನ್ಬಿಟ್ಟು ಈ ಮಟ್ಟಕ್ಕೆಲ್ಲ ಇದೆಲ್ಲ ಮಾಡ್ತಾರೆ ಅಧಿಕಾರ ಐತೆ ಸರ್ಕಾರ ಐತೆ ಅಂತ ಸರಿ ಕಾಣಲ್ಲ ದಯಮಾಡಿ ನೀವು ಐದು ವರ್ಷ ಐದು ಐದು ಬಾರಿ ಶಾಸಕರಾಗೀರ ಒಂದು ನಡೆಸ್ಕೊಂಡು ಹೋಗಿ ಆ ಟಿ ಪಿ ಇಲ್ಲ ಅದನ್ನೇ ತೆಗೆದು ಇಡ್ಬೋದಿತ್ತು ಇಲ್ಲ ಇವನ್ನ ಕೇಳ್ಬೋದಿತ್ತು ಇವ್ರಿಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋ ಕಾಣ ಒಂದೇ ಇಟ್ಕೊಂಡು ಇನ್ಯಾರೋ ಮುಖಂಡರು ಈಚೆಗೆ ಬರಲ್ಲ ಇದೇ ಸರಿಯಾದ ಟೈಮು ಅಂತ ಅಂತೇಳ್ಬಿಟ್ಟು ಇನ್ನು ಇಪ್ಪತ್ತು ದಿನ ಐತೆ ಎಷ್ಟಿ ನಮ್ಮ ಮುಖಂಡರೆ ಕೇಳಿದ ಇಪ್ಪತ್ತೈದು ದಿನ ಇರೋದು ಇಪ್ಪತ್ತು ದಿನದಲ್ಲಿ ಅಷ್ಟು ಅರ್ಜೆಂಟ್ ಏನಿತ್ತು ನಿಮ್ಮ ದಬ್ಬಾಳಿಗೆ ತೋರ್ಸೋಕ್ಕೆ ಯಾಕೆಂದರೆ ಇನ್ನು ಇಪ್ಪತ್ತು ದಿನ ಆದಮೇಲೆ ಮಂಜು ಆಪತ್ತು ಬರ್ತಾರೆ ಕ್ಷೇತ್ರಕ್ಕೆ ಹುಷಾರಾಗಿ ಆವಾಗ ತೋರ್ಸೋಕ್ಕಾಗಲ್ಲ ಅಂತನಾ ಇದೆಲ್ಲ ಸರಿ ಬರಲ್ಲ ಈಗ ಆಯ್ತು ಈಗ ಅಲ್ಲೇ ಹೇಳಿದ್ರು ಎಲ್ಲ ನಮ್ಮ ಪಕ್ಷದವ್ರು ಬಿಡಿ ಎಣ್ಣೆ ಸರ್ಕಾರ ಮುಖಂಡರುಗಳು ಬಂದಿದ್ರು ಅಲ್ಲಿನ ಎಲ್ಲ ಸಾರ್ವಜನಿಕರು ನಾವು ಹೇಳ ಅವ್ರು ಹೇಳಿದರು ನಾವೇ ಭಿಕ್ಷೇತ ಪಟ್ಬಿಡ್ತೀವಿ ಚಾಚೆ ಮಾಡ್ತೀವಿ ಗಾಂಧಿ ಸರ್ಕಾರ ಅಂತ ಹಾಕಿ ನೇಮಲ್ಲಿ ಗಾಂಧಿ ಸರ್ಕಾರ ಅಂತ ಹಾಕಿ ಗಾಂಧಿ ಸರ್ಕಾರ ಅದೊಂದು ಸರ್ಕಾರದ ಹಾಕಿ ನಿಮ್ಮ ಹೆಸರು ಬರಬಾರ್ದು ಹೇಳಿದಲ್ಲ ನಮ್ಮ ಪಕ್ಷದವ್ರು ಹೇಳಿದಲ್ಲ ಗಾಂಧಿ ಸರ್ಕಾರ ಜನ ಹೇಳಿದರು ಆ ಥರ ನಿಮ್ಮ ಉದಾರ ಮನೋ ಮನೋಭಾವ ಏನಿದ್ದರೆ ಆ ಥರ ಮಾಡಿ ನಾವು ಒಪ್ಪೋತೀವಿ ಒಳ್ಳೆ ಶಾಸಕರಿಬ್ರು ಕೆಲಸ ಮಾಡ್ತಾರೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ಒಪ್ಪೋತೀವಿ ಅದು ಬಿಟ್ಬಿಟ್ಟು ವೈಯಕ್ತಿಕವಾಗಿ ಎಲ್ಲೋ ಮುಂಜಾನೆ ಹೆಸರು ಕಾಣಬಾರ್ದು ಎಲ್ಲ ನಮ್ಮ ಹೆಸರುಗಳೇ ಇರಬೇಕು ನಾವೇ ಶಾಶ್ವತ ನಮ್ಮದೇ ದಬ್ಬಾಳಿಕೆ ನಮ್ಮದೇ ಮನೆತನ ಅವೆಲ್ಲ ಬೇಡ ದಯಮಾಡಿ ಇಲ್ಲಿ ಎಲ್ಲ ನಮ್ಮಲ್ಲೂ ಜೆ ಡಿ ಎಸ್ಸಲ್ಲಿ ಅವ್ರಿಗೇ ಗೊತ್ತು ಏಕೆಂದರೆ ಅವರು ಇಂಥ ಬಂದು ಇದ್ದವರೇ ನಾವೆಲ್ಲ ಅವ್ರ ಕೈಗಳಿಗೆ ಬಿಡ್ತಾರೆ ಜೆ ಡಿ ಎಸ್ ಪಕ್ಷದಲ್ಲಿ ಸ್ವಾಭಿಮಾನ ರಾಜಕೀಯ ಯಾವ ಹಣಕಾಸುಗಾಗಲಿ ಅಧಿಕಾರಕ್ಕಾಗಲಿ ಆಸೆ ಪಡೋರಲ್ಲ ಪಕ್ಷ ಅಂತ ಬಂದರೆ ಎಲ್ಲ ಬೀದಿಗಳು ಬರ್ತಾರೆ ಯಾವ ಅಧಿಕಾರಕ್ಕೋಸ್ಕರ ಆಸೆ ಪಡೋರಲ್ಲ ಅದೆಲ್ಲ ನಿಮಗೂ ಗೊತ್ತಿರೋದೇನೆ ಇದು ಪ್ರಾದೇಶಿಕ ಪಕ್ಷ ಅವೆಲ್ಲ ಇಟ್ಕೊಂಡು ಈ ಎಫ್ ಐ ಆರ್ ಬೇಡ ನಾನು ಠಾಣಾ ಅಧಿಕಾರಿಗಳಿಗೆ ಹೇಳೋದಿಷ್ಟೇ ನೀವೇ ನೋಡಿದ್ದೀರ ಅಲ್ಲಿ ನಿಮ್ಮ ಡಿಪಾರ್ಟ್ಮೆಂಟರು ಇದ್ದಾರೆ ಯಾರೂ ಅವಾಚ ಶಬ್ದಗಳಿಂದ ಬೈದಿಲ್ಲ ಮತ್ತು ಅಲ್ಲೇ ಮಾಡೋಕ್ಕೆ ಯಾರೂ ಹೋಗಿಲ್ಲ ಎಲ್ಲ ವಿಡಿಯೋಗ್ರಾಫಿ ಆ ಥರ ಇದ್ದರೆ ಎಫ್ ಐ ಆರ್ ಮಾಡಲಿ ಇರೋದಿನ ಅವನು ನಾವು ಕೇಳಕ್ಕೆ ಹೋಗಿರೋದು ಇಪ್ಪತ್ತು ದಿನ ಇರೋದು ಮುಂದಕ್ಕೆ ತಗೊಂಡೋಗಿ ಅನ್ನೋ ಒಂದೇ ಉದ್ದೇಶ ನಿಮ್ಮ ಮನೋಭಾವ ಏನು ಅಂದರೆ ಇಪ್ಪತ್ತು ದಿನಕ್ಕೆ ಮುಂಜಾನೆ ಮಾಡಿ ಎಂಟ್ರಿ ಕೊಡ್ತಾರೆ ತಿರ್ಗಾ ಮತ್ತೆ ಕೇಳೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅದೊಂದು ಇವೆರಡರ ಮಧ್ಯೆ ಘಷಣೆ ಆಮೇಲೆ ಹನ್ನೊಂದುವರೆಗೆ ನಾವು ಅಲ್ಲಿ ಪ್ರತಿಭಟನೆ ಆಯಿತು ಹನ್ನೆರಡೂವರೆ ಗಂಟೆ ನಾವು ಅಲ್ಲೇ ಇದ್ದೀವಿ ಸ್ಟೇಷನಲ್ಲೇ ಇದ್ದೀವಿ ಹನ್ನೆರಡೂವರೆ ಒಂದು ಗಂಟೆ ಸ್ಟೇಷನಲ್ಲೇ ಕೂತೀರ ಅಲ್ಲೇ ಕುಣಿಸ್ಕೊಂಡವ್ರೆ ಎಲ್ಲ ಸ್ಟೇಟ್ಮೆಂಟ್ ತಗೊಂಡವ್ರೆ ನಮ್ದೆಲ್ಲ ಸೈನ್ ಹಾಕ್ಸ್ಕೊಂಡವ್ರೆ ಕಳ್ಸೋರೆ ಅಲ್ಲಿ ಗಂಟೆ ಅಧಿಕಾರಿ ಎಲ್ಲೋಗಿದ್ರು ಕಂಪ್ಲೇಂಟ್ ಕೊಡೋರು ಯಾರನ್ನ ಅಲ್ಲೇ ಮಾಡೋರಾದರೆ ಈಗ ಅಲ್ಲೇ ಮಾಡಿದರೆ ಏನು ಮಾಡ್ತಾರೆ ಅಧಿಕಾರಿ ಐದು ಗಂಟೆ ಗಂಟೆ ಆಫೀಸಲ್ಲಿ ಕೂತಿತ್ತರ ಆಮೇಲೆ ಗೊತ್ತಾರಾ ಐದು ಗಂಟೆ ನೀವು ಎಫ್ ಐ ಆರ್ ಮಾಡ್ತೀರಾ ಎಲ್ಲ ಮಾತುಕರು ಅವೆಲ್ಲ ಬೇಡ ನೀವು ಸಾರ್ವಜನಿಕರಿಗೆ ರಕ್ಷಣೆ ಕೊಡಕ್ಕೆ ಬಂದಿರೋದು ಒಬ್ರು ಪರವಾಗಿ ಹೋಗಬೇಡಿ ಸರ್ಕಾರ ಒಂದೇ ಇರಲ್ಲ ಕಾಲ ಬದಲಾಯ್ತದೆ ದಿನಗಳು ಬದಲಾಯ್ತವೆ ಎಲ್ಲರಿಗೂ ಒಂದೇ ಥರ ನ್ಯಾಯ ನ್ಯಾಯ ಇಲ್ಲಿ ಅದ್ರ ಬಗ್ಗೆ ರಕ್ಷಣೆ ಕೊಡಿ ಗಾಂಧಿ ಸ್ಟಾಟಿಗೆ ಹಾರ ಹಾಕ್ಬಿಟ್ಟು ನೇಣಾಕ್ತಾರೆ ಅಲ್ಲಿ ಜೈಕಾರ ಕೂಗ್ತಾರೆ ಧಿಕ್ಕಾರ ಕೂಗ್ತಾರೆ ಅವರನ್ನು ಮಾತ್ರ ನೋಡ್ತಾನೆ ಇರ್ತಾರೆ ನಮ್ಮನ್ನೆಲ್ಲ ನಮ್ಮ ಲೀಡರ್ಗಳನ್ನೆಲ್ಲ ತುಂಬ್ಕೊಂಬತ್ತಾರೆ ಇದು ಬೇಡ ಇದು ನಾವು ಠಾಣಾಧಿಕಾರಿಗಳೇಶನೇ ನೀವು ನ್ಯಾಯ ಏನಾಯ್ತೋ ಆ ಕೆಲಸ ಮಾಡಿ ಸುಮ್ಮನೆ ಹಿಂದೀಗಲಾಗೆ ಏನಾದರೂ ನಮ್ಮ ಲೀಡರ್ಗಳ ಮೇಲೆ ನಮ್ಮ ಕಾರ್ಯಕರ್ತಗಳ ಮೇಲೆ ಏನಾದರೂ ದೌರ್ಜನ್ಯ ಮಾಡೋಕ್ಕೋದ್ರೆ ನಾವು ಯಾರೂ ಸುಮ್ಮನೆ ಇರಲ್ಲ ನಮ್ಮ ನಾಯಕರು ಆ ವಿಷಯಕ್ಕೆಲ್ಲ ಸುಮ್ಮನೆ ಇರುವಂಥ ಭಕ್ತಿಯೂ ಅಲ್ಲ ಇಷ್ಟು ದಿನ ಏನು ಅಂದರೆ ಅಭಿವೃದ್ಧಿ ಮಾಡಿ ಎರಡೂರು ವರ್ಷ ನೋಡೋಣ ನಮ್ಮ ಲೀಡರ್ಗಳಿಗೆಲ್ಲ ಹೇಳಿದ್ರು ಎರಡು ವರ್ಷ ಏನೇನು ಮಾಡ್ತಾರೆ ಮಾಡಿ ಎಲ್ಲ ಮಾಡಿ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಅಡಚಣೆ ಬರಲ್ಲ ಆಮೇಲೆ ನಮ್ಮ ಲೀಡ್ರುಗಳ್ನೂ ಮುಖಂಡರುಗಳೂ ಯಾರನ್ನು ಅಂತ್ಯ ವಿಷಯಕ್ಕೆ ಅಡ್ಡ ಹೋಗಿ ಬಿಡೋಲ್ಲ ಅವರು ಅವತ್ತಿಂದ ಹೋರಾಟ ಮಾಡ್ಕೊಂಡಿರೋದು ಹೋರಾಟದಲ್ಲೇ ಬಂದಿರೋದು ಬೇಸಿಕ್ಕಿಂದ ಬಂದಿರೋದು ಅವರು ಬೇಸಿಗೆ ರಾಜಕೀಯ ಮಾಡಿರೋದು ಜೀರೋ ಇಂದ ರಾಜಕೀಯ ಮಾಡಿ ಎಮ್ ಎಲ್ ಎರೋದು ಅದು ನಿಮ್ಗೆ ಗಮನದ ಇರಲಿ